ಸರ್, ಇದು ಭಾಳ ಖುಷಿ ಹಾಗೂ ಸಂತೋಷವಾದಂಥ ಸಮಾಚಾರ. ಹಾಗೂ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಮಾರಮ್ಮ ದೇವಿಯ ಉತ್ಸವ ಇದೆ, ಜಾತ್ರಾ ಮಹೋತ್ಸವ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಆಂಜನಪ್ಪಣ್ಣವರು ಗಂಗಾ ಪ್ರತಿಷ್ಠಾಪನಾ ಐದು ದೇವತೆಗಳನ್ನು ಈ ಗ್ರಾಮಕ್ಕೆ, ಈ ಹುಟ್ಟೂರು ಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಯಕ್ರಮನ ನಡೆಸ್ಕೊಂಡ್ಬಂದಿದ್ದಾರೆ. ಅದರಂತೆ ಕೂಡ ಅವ್ರ ಜೊತೆಯಲ್ಲೇ ಅವರು ಶಿಷ್ಯರಾಗಿ ಆ ವಿಶ್ವ ಕುಂಚಿಟಿಗರ ಪರಿಷತ್ತಲ್ಲಿ ನಾವು ಒಬ್ಬ ಸದಸ್ಯರಾಗಿ ಅವ್ರು ಹೇಳ್ತಕ್ಕಂಥ ಕೆಲಸ ಕಾರ್ಯಗಳು ಮಾಡ್ತಾ ನಮ್ಮ ಗ್ರಾಮದ ಎಲ್ಲ ಏನು ಒಂಬತ್ತು ಹಳ್ಳಿ ಇದೆ, ಆ ಒಂಬತ್ತು ಹಳ್ಳಿಯ ಜನಗಳನ್ನು, ಸರ್ವ ಜನಾಂಗದ ಎಲ್ಲ ಸೇವಾಕರ್ತರನ್ನು, ಸಮಾಜ ಸೇವಾಕರ್ತರನ್ನು, ಸಮುದಾಯಕ್ಕೆ ದುಡಿದಂಥವ್ರನ್ನೆಲ್ಲ ಕರೆಸಿ ಹಾಗೂ ವಯೋವೃದ್ಧರನ್ನು, ಮೂವತ್ತು ವರ್ಷ ದಾಂಪತ್ಯ ಜೀವನವನ್ನು ಪೂರೈಸಿದಂಥ ಆದರ್ಶ ದಂಪತಿಗಳನ್ನು, ಸಮಾಜ ಸೇವಾ ರತ್ನಗಳನ್ನು ಕರೆಸಿ ಇವತ್ತಿನ ದಿವಸ ಆಂಜಿನಪ್ಪನವರ ಒಂದು ಸೇವಾ ಟ್ರಸ್ಟ್ ಮುಖಾಂತರ ಅವರನ್ನ ಸನ್ಮಾನ ಕಾರ್ಯಕ್ರಮನ ನಮ್ಮ ಗ್ರಾಮದಲ್ಲಿ ಇಟ್ಕೊಂಡಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಸಂಪೂರ್ಣವಾಗಿ ಯಾವುದೇ ರೀತಿಯ ತೊಂದರೆ ಆಗದಂತೆ ಬಂದು ಸರ್ವರು ಕೂಡ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯ ಏನು ವಿಶ್ವ ಕುಂಚಿಟಿಗರ ಪರಿಷತ್ ಸಮುದಾಯ ಇದೆ, ಇದು ಜನವರಿ ತಿಂಗಳಲ್ಲಿ ಪ್ರತಿ ವರ್ಷ ನಾವು ಬೆಂಗಳೂರಿನಲ್ಲಿ ಭಾಳ ಅದ್ಧೂರಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿ ಸಮಾಜದವರನ್ನೆಲ್ಲ ಕರೆಸಿ ಒ ಬಿ ಸಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ನಾವು ಬಂದಿದ್ದೀವಿ. ಈ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ಇರೋದ್ರಿಂದ ಇಲ್ಲಿ ನಮ್ಮ ಸಮುದಾಯದ ಒಂದನೇ ಅಲ್ಲದೆ ಎಲ್ಲ ಸಮುದಾಯದವರನ್ನು ಕೂಡ ಗುರುತಿಸಿ ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಒಂದು ಪ್ರಶಸ್ತಿ ಪ್ರದಾನವನ್ನು ಕೊಡ್ತಾ, ಹಾಗೂ ಯಾವ ವಿದ್ಯಾರ್ಥಿಗಳು ಕಷ್ಟಪಟ್ಟು ದುಡಿದು ರೈತರ ಮಕ್ಕಳಾಗಿ ಓದಿ ಒಂದು ಯಶಸ್ಸನ್ನು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಇವತ್ತಿನ ದಿವಸ ಕರೆಸಿ ಪುರಸ್ಕೃ ಪುರಸ್ಕೃತ ಪತ್ರವನ್ನು ಕೊಡ್ತಾ ಅವರಿಗೆ ಸಹಾಯಧನವನ್ನು ಕೊಡ್ತಾ ನಮ್ಮಲ್ಲಿ ಕೈಲಾದಂಥ ಸಹಾಯವನ್ನು ಮಾಡ್ತಾ ಈ ಕಾರ್ಯಕ್ರಮನ ನಮ್ಮ ಗುರುಗಳಾದಂಥ ಆಂಜಿನಪ್ಪಣ್ಣನವರು ಮತ್ತು ಹುಚ್ಚಪ್ಪಣ್ಣನವರು, ಶಿಕ್ಷಣ ತಜ್ಞರು ಹುಚ್ಚ ಡಾಕ್ಟರ್ ಹುಚ್ಚಪ್ಪಣ್ಣನವರ ನೇತೃತ್ವದಲ್ಲಿ ಮತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸಿದ್ದೇಗೌಡರು ಹಾಗೂ ಕೆಂತಿಮ್ಮಣ್ಣವರು ಮುಖಂಡರಾದಂಥ ಹಾಗೂ ಗ್ರಾಮದ ಎಲ್ಲ ಹಿರಿಯರ ಮುಖಂಡರ ನಾಯಕತ್ವದಲ್ಲಿ ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿ ಇವತ್ತಿನ ದಿವಸ ಸಂಪೂರ್ಣವಾಗಿ ಯಶಸ್ಸನ್ನು ನಾವು ಕಂಡಿದ್ದೀವಿ.
ಸರ್, ಎಷ್ಟು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಟ್ರಿ ಅಂತ?
ಸುಮಾರು ಇಪ್ಪತ್ತೇಳು ಜನ ಮಕ್ಕಳಿಗೆ ಪ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೀವಿ.
ಅವ್ರನ್ನ ಯಾವ ರೀತಿ ಗುರುತಿಸಿದ್ರು ಸರ್?
ಸರ್, ಅವರು ಓದಿರ್ತಕ್ಕಂಥ ಏನು ವಿಜ್ಞಾನ ವಿಜ್ಞಾನದಲ್ಲಿ ಎಷ್ಟು ಜನ ಸೈನ್ಸಲ್ಲಿ ಓದಿರ್ತಕ್ಕಂಥ ಮಕ್ಕಳು ಮತ್ತು ಆರ್ಟ್ಸಲ್ಲಿ ಓದಿರ್ತಕ್ಕಂಥವ್ರು, ಕಾಮರ್ಸಲ್ಲಿ ಓದಿರ್ತಕ್ಕಂಥ ಎಲ್ಲರಿಗೂ ಕೂಡ ಕರೆಸಿ ನಮ್ಮ ಏನು ಅತಿ ಹೆಚ್ಚು ಅಂಕ ಪಡೆದಂಥವ್ರಿಗೆ ನಾವು ಗುರುತಿಸಿ ಪ್ರಶಸ್ತಿ ಪತ್ರವನ್ನು ನೀಡಿ ಅವರಿಗೆ ಸನ್ಮಾನ ಕೂಡ ಮಾಡಿ ನಮ್ಮ ಕೈಲಾದಂತಹ ಧನ ಸಹಾಯವನ್ನು ಮುಂದಿನ ಶಿಕ್ಷಣಕ್ಕೆ ನಾವು ಒದಗಿಸಿರ್ತೀವಿ.
ಸರ್, ಮಹಿಳಾ ಸಾಧಕರಿಗೂ ಸನ್ಮಾನಿಸಿದ್ರಿ, ಅವ್ರನ್ನ ಯಾವ ರೀತಿ ಗುರುತಿಸಿದ್ರಿ?
ಸರ್, ಅವರು ಇದುವರೆಗೂ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಸೇವೆಗಳು, ಆ ಸೇವೆಗಳನ್ನು ಗುರುತಿ ಹಿರಿತನವನ್ನು ಗುರುತಿಸಿ ಸಮಾಜದಲ್ಲಿ ತಿದ್ದಿ ಬುದ್ಧಿ ಹೇಳಿರ್ತಕ್ಕಂಥ ಎಲ್ಲ ವಯಸ್ಸಾದಂತಹ ಹೆಣ್ಣು ಮಕ್ಕಳನ್ನು ಕೂಡ ಗುರುತಿಸಿ ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ನಾವು ಗುರುತಿಸಿ ಅವ್ರನ್ನ ಕರೆಸಿ ಆ ರೀತಿ ಸನ್ಮಾನ ಮಾಡಿದ್ದೀವಿ.
ಸರ್, ಸಮಾರಂಭದಲ್ಲಿ ಒಂದು ಚರ್ಚೆ ಆಯಿತು, ತಾಲೂಕಿನ ಎಲ್ಲ ಜನತೆಯನ್ನು ಕರೆಸಿ ಒಂದು ದೊಡ್ಡ ಸ ಇದು ಫಂಕ್ಷನ್ ಮಾಡಬೇಕು, ಸಮಾವೇಶ ಥರ ಮಾಡಬೇಕು ಅಂತ, ಅದ್ರ ಬಗ್ಗೆ ಏನು ಸರ್? ಎಲ್ಲಿ ಯಾವ
ಹೌದು ಸರ್, ನಮ್ಮಲ್ಲಿ ಏನಾಗಿದೆ ಅಂತಂದರೆ ಹದಿನೇಳು ಜಿಲ್ಲೆಗಳಲ್ಲಿ ಹದಿನೇಳು ಜಿಲ್ಲೆಗಳಲ್ಲಿ ನಮ್ಮ ಕುಂಚಿಟಿಗರ ಸಮುದಾಯ ಇದೆ. ಇಲ್ಲಿ ನೆಲಮಂಗಲ, ಎಸ್ಪೆಷಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ನಾಲ್ಕೂವರೆ ಸಾವಿರ ಜನ ಕುಂಚಿಟಿಗರ ಸಮುದಾಯ ಇದೆ. ಇಲ್ಲಿ ಯಾವುದೇ ಪಕ್ಷದವರು, ಬಿ ಜೆ ಪಿ ಆಗಿರ್ಬೋದು, ದಳ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕಾದ್ರೆ ಕುಂಚಿಟಿಗರ ಮತಗಳು ಇಲ್ಲಿ ನಿರ್ಣಾಯಕ. ಆ ನಿರ್ಣಾಯಕ ಇರೋದ್ರಿಂದ ನಮ್ಮ ಸಮುದಾಯಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ತುಂಬ ಹಿಂದುಳಿದಿದ್ದೇವೆ. ಈ ಹಿಂದೆ ಎಂಟು ಜನ ಶಾಸಕರಿದ್ದರು ವಿಧಾನಸಭೆಯಲ್ಲಿ. ಇವತ್ತು ಏಕೈಕ ವ್ಯಕ್ತಿ ಅಂತಂದರೆ ಟಿ ಬಿ ಜಯಚಂದ್ರ ಅವರು, ಅವರೊಬ್ಬರೇ ಇರ್ತಕ್ಕಂಥದ್ದು. ಈಗ ನಾವು ಒ ಬಿ ಸಿಗೆ, ನಮಗೆ ಸ ಬೇರೆ ಇರೋದು ಒ ಬಿ ಸಿ ಕಿತ್ತು ನಮಗೆ ಕೊಡಿ ಅಂತ ಕೇಳ್ತಿಲ್ಲ. ನಮ್ಮ ಮಕ್ಕಳಿಗೆ ಶಿಕ್ಷಣ ಹಾಗೂ ಉದ್ಯೋಗಕ್ಕೆ ನಮಗೆ ಒ ಬಿ ಸಿ ಕೊಡಿ ಅಂತ ಹೇಳ್ಬಿಟ್ಟು ನಾವು ಹೋರಾಟನ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕುಂಚಿಟಿಗರು ಸ್ವತಂತ್ರ ಜಾತಿ ಅಂತಂತ ಹೇಳಿ ಮಹಾರಾಜರೇ ಕೂಡ ಅವತ್ತಿನ ದಿವಸ ಉಲ್ಲೇಖ ಮಾಡಿದ್ದಾರೆ. ಆ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಮುಖಾಂತರ ನಾವು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಅವರಿಗೆ ನಮ್ಮ ವಿಶ್ವ ಕುಂಚಿಟಿಗರ ಪರಿಷತ್ತು ಹಾಗೂ ವಿಶ್ವ ಕರ್ನಾಟಕ ಕುಂಚಿಟಿಗರ ಸಂಘದ ರಂಗನ್ಮಯ್ಯನವರು ಕೂಡ, ಕಸುನಹಳ್ಳಿ ರಾ ರಮೇಶ್ ಅವರು ಕೂಡ ಹೋರಾಟ ಮಾಡಿ ಅವರಿಗೆ ಮನವಿ ಪತ್ರನ ಸಲ್ಲಿಸಿದ್ದೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಏನು ಕುಂಚಿಟಿಗರ ಕುಲಶಾಸ್ತ್ರ ಅಧ್ಯಯನ ಮಾಡಿದೆ, ಅದು ಸರ್ಕಾರಕ್ಕೆ ಹೋಗಿದೆ. ಈಗಲಾದರೂ ನಮ್ಮನ್ನು ಗುರುತಿಸಿ ಒಟ್ಟು ಕರ್ನಾಟಕದಲ್ಲಿ ಮೂವತ್ತೆರಡೂವರೆ ಲಕ್ಷ ಜನ ನಾವು ಕುಂಚಿಟಿಗರಿದ್ದೀವಿ. ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲದರಲ್ಲೂ ನಾವು ಉದ್ಯೋಗದಲ್ಲಿಯೂ ಕೂಡ ಹಿಂದುಳಿದಿದ್ದೀವಿ. ನಮಗೂ ಕೂಡ ಒ ಬಿ ಸಿ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲರೂ ಸೇರಿ ಒಟ್ಟಿಗೆ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನದಾದಂಥ ಕಾರ್ಯಕ್ರಮನ ರೂಪಿಸಬೇಕು ಅಂತ ಡಾಕ್ಟರ್ ಆಂಜನ ವಿಶ್ವ ಕುಂಚಿಟಿಗ ಪರಿಷತ್ ಅಧ್ಯಕ್ಷರಾದಂಥ ಡಾಕ್ಟರ್ ಆಂಜನಪ್ಪನವರ ನೇತೃತ್ವದಲ್ಲಿ ನಾವೆಲ್ಲ ಒಗ್ಗೂಡಿ ನಾವು ಈ ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೀನಿ. ಮುಂದೆ ಆ ಕಾರ್ಯಕ್ರಮ ನಡೆದೇ ನಡೀತದೆ, ಮಾಡೇ ಮಾಡ್ತೀವಿ ನಾವು.
ಸರ್, ಸರ್ಕಾರ ಒ ಬಿ ಸಿ ಸೇರಿಸ್ತಾರೆ ಅಂತ ವಿಶ್ವಾಸ ನಿಮ್ಮಲ್ಲಿ ಇದೆಯಾ ಅಂತ?
ಹೌದು ಸರ್, ತೌಸಂಡ್ ಪರ್ಸೆಂಟ್ ಇದೆ. ಯಾಕೆ ಅಂತಂತಂದರೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಯಾಕೆ ನಮ್ಮ ಕರ್ನಾಟಕದ ಕುಂಚಿಟಿಗರ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ರಂಗನ್ಮಯ್ಯನವರು, ಮೋಹನ್ ಕುಮಾರ್ ಅವರು, ರಮೇಶ್ ಕಸವನಹಳ್ಳಿ ರಮೇಶ್ ಅವರು ಎಲ್ಲರೂ ಕೂಡ ಹೋಗಿ ಮನವಿ ಪತ್ರ ಕೊಟ್ಟಾಗ ಅವು ಅವರು ನಮಗೆ ಸ್ಪಂದಿಸಿದ್ದಾರೆ. ಆಯಿತು, ನಿಮ್ಮನ್ನು ಗುರುತಿಸಿ ನಿಮಗೆ ತಲುತಕ್ಕಂಥ ಏನು ಒ ಬಿ ಸಿ ಇದೆ ಅದನ್ನು ನಾವು ಮಾಡಿಕೊಡ್ತೀವಿ ಅಂತಂತ ಹೇಳಿದರೆ ಆ ಭರವಸೆ ಇದೆ. ಇವತ್ತು ಕೂಡ ಅವರ ಜೊತೆಲಿ ಇದ್ದೀವಿ ನಾವು. ನಮ್ಮ ಸಮುದಾಯ ಯಾರು ನಮ್ಮನ್ನು ಗುರುತಿಸ್ತಾರೋ, ನಮ್ಮ ಸಮುದಾಯಕ್ಕೆ ಸಹಾಯ ಮಾಡ್ತಾರೋ ಅವ್ರ ಜೊತೆ ಒಳಗೆ ನಮ್ಮ ಎಲ್ಲ ಸಮುದಾಯದವರು ನಾವು ಜೊತೆಲಿರ್ತೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಹನುಮಂತಯ್ಯ ಅಂತ, ಲಕ್ಕೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ.